ನಾವೆಲ್ಲರೂ ನಮ್ಮ ಮಾತೃದೇಶದ ಮಕ್ಕಳು ಅನ್ನೋದನ್ನ ಯಾವಾಗಲೂ ನೆನ್ಪಿಟ್ಕೊಳ್ಳೋಣ. ವಾಸ್ತವವಾಗಿ ನಾನು ಭಾರತೀಯ ಅನ್ನೋದಕ್ಕಿಂತ ಬೇರೆ ಯಾವುದೇ ಮನೋಭಾವದಲ್ಲಿ ಕೆಲಸ ಮಾಡಿಲ್ಲ ಮತ್ತು ನನ್ನ ದೇಶ ಮತ್ತು ನನ್ನ ಎಲ್ಲಾ ದೇಶವಾಸಿಗಳಿಗೆ ಋಣಿಯಾಗಿದ್ದೇನೆ. ನಾನು ಹಿಂದೂ ಆಗಿರಲಿ, ಮುಸ್ಲಿಂ ಆಗಿರಲಿ, ಪಾರ್ಸಿ ಆಗಿರಲಿ, ಕ್ರಿಶ್ಚಿಯನ್ ಆಗಿರಲಿ ಅಥವಾ ಇನ್ ಯಾವುದೇ ಧರ್ಮದವನೇ ಆಗಿರಲಿ, ಎಲ್ಲ ಇದಕ್ಕಿಂತ ಹೆಚ್ಚಾಗಿ ನಾನು ಭಾರತೀಯ. ನಮ್ಮ ದೇಶ ಭಾರತ, ನಮ್ಮ ರಾಷ್ಟ್ರೀಯತೆ ಭಾರತೀಯತೆ. ಇಂಥ ಸ್ಫೂರ್ತಿದಾಯಕ ಮಾತುಗಳಿಂದ ಎಲ್ಲರ ಮನಸ್ಸನ್ನ ಸೆಳೆದಂಥವರು ದಾದಾಬಾಯಿ ನವರೋಜಿ. ಇವರನ್ನ Grand Old Man of India ಅಂತಾನೂ ಕರೀತಾರೆ. ಮತ್ತೆ ಭಾರತದ ರಾಯಭಾರಿಯಾಗಿ ಕೆಲಸ ಮಾಡಿದ ಇವರು ಮಹಾನ್ ರಾಜಕಾರಣಿ, ಭಾರತೀಯ ವಿದ್ವಾಂಸ ಮತ್ತು ವ್ಯಾಪಾರಿ ಕೂಡ ಆಗಿದ್ರು. ದಾದಾಬಾಯಿ ನವರೋಜಿ ಬ್ರಿಟಿಷ್ ಸಂಸತ್ ಸದಸ್ಯರಾದ ಮೊದಲ ಭಾರತೀಯ ಏಷ್ಯನ್ ಆಗಿದ್ರು. Poverty and Un British Rule in India ಅನ್ನುವಂಥ ಅವರ ಪುಸ್ತಕ ಭಾರತದಿಂದ ಬ್ರಿಟನ್ಗೆ ಅವರ ಡ್ರೈನ್ ಆಫ್ ವೆಲ್ತ್ ಸಿದ್ಧಾಂತದ ಬಗ್ಗೆ ಜಾಗೃತಿನ ಕೂಡ ಮೂಡಿಸ್ತು. ಭಾರತೀಯನಾಗಿರೋದ್ರಿಂದ ಅವರ ಸಿದ್ಧಾಂತ ಮತ್ತು ಜ್ಞಾನ ಪ್ರಪಂಚದಾದ್ಯಂತದ ಜನರ ಕಲ್ಯಾಣ ಮತ್ತೆ ಸಮೃದ್ಧಿಯ ಮೇಲೆ ಕೇಂದ್ರೀಕರಿಸಿತ್ತು. ಇವರು ಸೆಪ್ಟೆಂಬರ್ 4, 1825ರಂದು ಬಾಂಬೆಯ ಪುರೋಹಿತಶಾಹಿ ಪಾರ್ಸಿ ಕುಟುಂಬದಲ್ಲಿ ಹುಟ್ಟಿದವರು. ಇಂದಿನ ಗುಜರಾತ್ನ ನವಸಾರಿಯಿಂದ ವಲಸೆ ಬಂದ ಮಾನೆಕ್ ಬಾಯ್ ಮತ್ತು ನವರೋಜಿ ಪಲಂಜಿ ದೊರ್ಡಿ ದಂಪತಿಗೆ ಹುಟ್ಟಿದ ಏಕೈಕ ಮಗು ದಾದಾಬಾಯಿ ನವರೋಜಿ ಅವರು. ಬಹಳ ಪ್ರತಿಭಾವಂತ ವಿದ್ಯಾರ್ಥಿಯಾಗಿದ್ದ ನವರೋಜಿ ಅವರು ಮೆಟ್ರಿಕ್ಯುಲೇಷನ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ನಂತರ ಬಾಂಬೆಯ the very famous Elphinstone ಕಾಲೇಜ್ಗೆ ಸೇರ್ತಾರೆ. ಮತ್ತೆ 1845ರಲ್ಲಿ ಪದವಿಯನ್ನು ಕೂಡ ಪಡಿತಾರೆ. ಅವರ ಕಾಲೇಜು ಕಂಪ್ಲೀಟ್ ಆದಮೇಲೆ ಎಲ್ಫಿನ್ಸ್ಟೋನ್ ಕಾಲೇಜ್ನಲ್ಲೇ ಸಹಾಯಕ ಪ್ರಾಧ್ಯಾಪಕರಾಗಿ ನೇಮಕಗೊಳ್ತಾರೆ. ಮತ್ತೆ ಬಾಂಬೆ ವಿಶ್ವವಿದ್ಯಾಲಯದಿಂದ LLD ಪದವಿಯನ್ನ ನೀಡಿ ಅವರಿಗೆ ಗೌರವಿಸಲಾಗುತ್ತೆ. ಒಬ್ಬ ಧರ್ಮನಿಷ್ಠ ಝೆರೋಸ್ಟ್ರಿಯನ್ ಅಂದ್ರೆ ಪಾರ್ಸಿ ಅನುಯಾಯಿಯಾಗಿ ಅವ್ರು ಮಾಡೋ ಆಲೋಚನೆ, ಆಡುವಂಥ ಮಾತು ಮತ್ತೆ ಮಾಡುವಂಥ ಕ್ರಿಯೆಯಲ್ಲಿ ಶುದ್ಧವಾಗಿರ್ಬೇಕು ಅನ್ನೋದನ್ನ ಕಲಿತಾರೆ. ಅವರು ವಿಶ್ವ ಇತಿಹಾಸದ ಅನೇಕ ಮಹಾನ್ ಪುರುಷರ ಜೀವನ ಚರಿತ್ರೆಯನ್ನು ಸಹ ಓದ್ತಾರೆ. ಜನರ ಸೇವೆಗಾಗಿನೇ ತಮ್ಮನ್ನ ತಾವು ಮುಡುಪಾಗಿಟ್ಟು ಋಣ ತೀರಿಸೋದಕ್ಕೆ ನಿರ್ಧಾರ ಕೂಡ ಮಾಡ್ತಾರೆ. ಅದಕ್ಕಾಗಿನೇ ವಿವಿಧ ಸಾಹಿತ್ಯ, ವೈಜ್ಞಾನಿಕ ಮತ್ತೆ ಸಾಮಾಜಿಕ ವಿಷಯಗಳನ್ನ ಚರ್ಚಿಸೋದಕ್ಕೆ ಯುವ ಜನರಿಗೆ ಅವಕಾಶಗಳನ್ನ ಒದಗಿಸೋದ ಸಲುವಾಗಿ ಶಾಲೆಗಳನ್ನ ಕೂಡ ಪ್ರಾರಂಭಿಸ್ತಾರೆ. 1855ರಲ್ಲಿ ನವರೋಜಿ ಅವರು ಕಾಮಾ ಅಂಡ್ ಕಂಪನಿ ಅನ್ನುವಂತಹ ವಾಣಿಜ್ಯ ಸಂಸ್ಥೆಯ ಪಾಲುದಾರರಾಗಿ ಕೆಲಸ ಮಾಡೋದಕ್ಕೆ ಇಂಗ್ಲೆಂಡ್ಗೆ ಹೋಗ್ತಾರೆ. ಇದು ಲಂಡನ್ನಲ್ಲಿ ಸ್ಥಾಪನೆಯಾದ ಮೊದಲ ಭಾರತೀಯ ಸಂಸ್ಥೆಯಾಗಿತ್ತು. ಆದರೆ ವ್ಯಾಪಾರದ ಹಿತಾಸಕ್ತಿಗಳಿಗಿಂತ ನೈತಿಕತೆ ಮತ್ತು ವಾಣಿಜ್ಯ ನೈತಿಕತೆಯನ್ನ ಇರಿಸುವ ಅವರ ತತ್ವಗಳು ನವರೋಜಿ ಅವರಿಗೆ ವ್ಯವಹರಿಸೋದಕ್ಕೆ ಕಷ್ಟವಾಗಿ ಸಂಸ್ಥೆನ ಬಿಡೋ ಹಾಗಾಯಿತು. ಬ್ರಿಟಿಷರ ಆಳ್ವಿಕೆಯಲ್ಲಿ ತಮ್ಮ ಕುಂದುಕೊರತೆಗಳನ್ನು ವ್ಯಕ್ತಪಡಿಸುವ ಮೂಲಕ ಭಾರತದ ಜನರಿಗೆ ಸಹಾಯ ಮಾಡೋದಕ್ಕೆ ನವರೋಜಿ ಅವರು ಇಂಗ್ಲೆಂಡ್ನಲ್ಲಿ ತಮ್ಮ ಉಪಸ್ಥಿತಿಯನ್ನ ಬಳಸ್ಕೊಳ್ತಾರೆ.
ಅವರ ಪ್ರಯತ್ನದಿಂದಾಗಿ ಭಾರತೀಯರಿಗೆ ನಾಗರಿಕ ಸೇವಾ ಪರೀಕ್ಷೆಗಳಲ್ಲಿ ಸ್ಪರ್ಧಿಸೋ ಅವಕಾಶ ಸಿಗುತ್ತೆ. 1866ರ ಕೊನೆಯಲ್ಲಿ ಅವರು ಭಾರತ ಮತ್ತು ಇಂಗ್ಲೆಂಡ್ ಜನರ ನಡುವೆ ತಿಳುವಳಿಕೆ ಮತ್ತು ಸ್ನೇಹವನ್ನು ಉತ್ತೇಜಿಸೋದಕ್ಕೆ ಈಸ್ಟ್ ಇಂಡಿಯಾ ಅಸೋಸಿಯೇಷನ್ ಇದನ್ನ ಲಂಡನ್ನಲ್ಲಿ ಸ್ಥಾಪಿಸ್ತಾರೆ. ನಂತರ 1869ರಲ್ಲಿ ಭಾರತಕ್ಕೆ ಮರಳಿ ಈಸ್ಟ್ ಇಂಡಿಯಾ ಅಸೋಸಿಯೇಷನ್ನ ಕೆಲಸದ ಬಗ್ಗೆ ಉಪನ್ಯಾಸಗಳನ್ನ ನೀಡ್ತಾರೆ. ಲಂಡನ್ನಲ್ಲಿ ಸಲ್ಲಿಸಿದ ಸೇವೆಗೆ ಅವರನ್ನ ಬಾಂಬೆ ನಾಗರಿಕರು ಗೌರವಿಸ್ತಾರೆ. ಜುಲೈ 1875ರಲ್ಲಿ ನವರೋಜಿಯವರು ಬಾಂಬೆಯ ಮುನಿಸಿಪಲ್ ಕಾರ್ಪೊರೇಷನ್ನ ಸದಸ್ಯರಾಗಿ ಆಯ್ಕೆಯಾಗ್ತಾರೆ. ಮತ್ತೆ ಜನವರಿಯ 1885ರಲ್ಲಿ ಅವರು ಬಾಂಬೆ ಪ್ರೆಸಿಡೆನ್ಸಿ ಅಸೋಸಿಯೇಷನ್ನ ಉಪಾಧ್ಯಕ್ಷರು ಕೂಡ ಆಗ್ತಾರೆ. ಹಾಗೇನೆ ಬ್ರಿಟಿಷ್ ಸಂಸತ್ತಿನ ಸದಸ್ಯರಾಗೋದಕ್ಕೆ ಶ್ರದ್ಧೆಯಿಂದ ಬಯಸಿದ್ರು. ಯಾಕಂದ್ರೆ ಅವರು ಭಾರತದ ಜನರ ನಿಜವಾದ ಪ್ರತಿನಿಧಿಯಾಗಿ ಅಲ್ಲಿ ಕೂತು ಅವರ ಕುಂದುಕೊರತೆಗಳನ್ನ ಹೊರಹಾಕೋದಕ್ಕೆ ಮತ್ತು ಅವರಿಗೆ ನ್ಯಾಯವನ್ನ ಒದಗಿಸೋದಕ್ಕೆ ಇಷ್ಟಪಟ್ಟಿದ್ರು. ಅವರು ತಮ್ಮ ಮೊದಲ ಪ್ರಯತ್ನದಲ್ಲಿ ವಿಫಲರಾಗ್ತಾರೆ. ಆದ್ರೆ 1892ರಲ್ಲಿ ಅವರು ಫಿನ್ಸ್ಬರಿ ಸೆಂಟ್ರಲ್ನಲ್ಲಿ ಲಿಬರಲ್ ಪಕ್ಷಕ್ಕೆ ಆಯ್ಕೆಯಾದ ಮೊದಲ ಭಾರತೀಯರಾಗ್ತಾರೆ. ಇವರು ಮಹಿಳಾ ಶಿಕ್ಷಣದ ಆರಂಭಿಕ ಪ್ರವರ್ತಕರಲ್ಲಿ ಒಬ್ರು, ಮತ್ತೆ ಸಮಾನ ಹಕ್ಕುಗಳ ಪ್ರತಿಪಾದಕರು ಕೂಡ ಹೌದು. ಅವರು ಪತ್ರಿಕೆಗಳನ್ನ ಕೂಡ ಬರೀತಾರೆ. ಅವುಗಳಲ್ಲಿ ಬಡತನ ಮತ್ತು ಅನ್ ಬ್ರಿಟಿಷ್ ರೂಲ್ ಇನ್ ಇಂಡಿಯಾ ಅನ್ನುವಂಥ ಪುಸ್ತಕ, ಇದರಲ್ಲಿ ಬ್ರಿಟಿಷ್ ಆಳ್ವಿಕೆಯಲ್ಲಿ ಸಂಪತ್ತಿನ ಬಗ್ಗೆ ಬರೆದಿದ್ದಾರೆ. ಪಾರ್ಸಿಗಳ ನಡತೆ ಮತ್ತು ಪದ್ಧತಿಗಳು, ರಾಸ್ಟ್ ಗೋಫ್ತಾರ್ ಆಂಗ್ಲೋ ಗುಜರಾತಿ ಪತ್ರಿಕೆ, the wants and means of India and the condition of India ಇದು ಕೂಡ ಪ್ರಮುಖವಾದದ್ದು. ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಮಾರು 7 ದಶಕಗಳ ಕಾಲ ದೇಶಕ್ಕಾಗಿ ನಿಸ್ವಾರ್ಥ ಸೇವೆ ಸಲ್ಲಿಸಿದ ದಾದಾಭಾಯಿ ನವರೋಜಿ ಅವರು ಜೂನ್ 30, 1917ರಂದು ತಮ್ಮ 91ನೇ ವಯಸ್ಸಿನಲ್ಲಿ ನಿಧನರಾಗ್ತಾರೆ. ಇವರ ನಿಸ್ವಾರ್ಥ ಬದುಕು, ದೇಶಾಭಿಮಾನ, ಧಾರ್ಮಿಕತೆಯ ಬಗ್ಗೆ ಅವರಿಗಿರುವಂತಹ ಒಲವು ಎಂದಿಗೂ ಭಾರತೀಯರಲ್ಲಿ ಅಜರಾಮರ. ಇಂತಹ ಧೀಮಂತ ನಾಯಕನಿಗೆ ನಮ್ಮ ನಮನಗಳು.